ಯಾಕೆ ಅಂತ ಸೆರಗನ್ನು ತೆರೆದು ನೋಡಿದ ಕಾಲಕ್ಕೆ ನಾಲ್ಕೇ ನಾಲ್ಕು ಸರ್ಪಗಳನ್ನು ಕಾಣ್ತಾ ಇದ್ದೇನೆ. ಹಾಗಾದ್ರೆ ಬರುವ ಗಡಿಬಿಡಿಯಲ್ಲಿ ಒಂದು ಸರ್ಪವೆಲ್ಲ ಬಿದ್ದೇ ಹೋಯ್ತಾ? ಹಾಗಾದದ್ದಲ್ಲ. ಈ ಕಡೆಗೆ ನೋಡಿದ ಕಾಲಕ್ಕೆ ನನ್ನ ಸೆರಗಿನಿಂದ ಹಾರಿ ಸರಸರನೆ ಹೋಗಿ ಹುತ್ತವನ್ನು ಏರಿ ಹೆಡೆಯನ್ನು ಬಿಚ್ಚಿ ನಿಂತಿದ್ದಾಳೆ. ಇವಳು ಯಾರು ಅಂತ ನೋಡಿದ್ರೆ ಉರಗಾಧಿಪತಿ ಶಂಖಚೂಡನ ಪ್ರಥಮ ಪುತ್ರಿ ಇವಳು ದೇವರತಿ. ನಾಗ ದಂಪತಿಗಳಿಗೆ ಪಾಲಿಗೆ ಭಾಗ್ಯನಿಧಿಯಾಗಿ ಜನಿಸಿದವಳಿದ್ದಾಳೆ. ತಂದೆ ಎಳೆದ ಬಳಿಕ ನಾಗಲೋಕದ ಅರಸಿ ಎನಿಸಿಕೊಂಡವಳಿದ್ದಾಳೆ. ನಾಲ್ಕು ಮಂದಿ ತಂಗಿಯಂದಿರಿಗೆ ತಂದೆಯಾಗಿ ತಾಯಿಯಾಗಿ ನೋಡಿಕೊಂಡವಳಿದ್ದಾಳೆ. ಸಹಸ್ರಾರು ಜನ ಭಕ್ತಾದಿಗಳಿಗೆ ಅಲ್ಲ ಊರಿನ ಜನರಿಗೆ ಅಧಿಕಾರಿಣಿಯಾಗಿ ನೋಡಿಕೊಂಡವಳಿದ್ದಾಳೆ. ದೇವರತಿ ನೆಲೆಸಿ ನಿಂತಿರುವಂತಹ ಈ ಪ್ರದೇಶವೆನ್ನುವುದು ದೇವರತಿ ಕಾನು. ಒಂದು ಕಾಲದಲ್ಲಿ ನಾಗಲೋಕದ ಅರಸಿಯಾದವಳು ಇವಳಲ್ವ. ಅರಸಿ ಬಂದು ನೆಲೆಸಿ ನಿಂತ ಪ್ರದೇಶವಾದ್ದರಿಂದ ಅರಸಮ್ಮ ಕಾನು ಎನ್ನುವುದೇ ಪ್ರಸಿದ್ಧಿಯನ್ನು ಪಡೆಯಲಿ. ಮತ್ತೆ ಬಹಳ ದೂರ ಕ್ರಮಿಸಿ ಬಂದದ್ದೇ ತಡ, ನನ್ನ ಸೆರಗಿನಿಂದ ಮತ್ತೊಂದು ಸರ್ಪವಿಳಿದು ಘನತರವಾದಂತಹ ಹುತ್ತವನ್ನು ಸೇರಿಕೊಂಡಿದೆ. ಇವಳು ಯಾರು ಅಂತ ನೋಡಿದ್ರೆ ಉರಗಾಧಿಪತಿ ಶಂಖಚೂಡನ ದ್ವಿತೀಯ ಪುತ್ರಿ ಇವಳು ನಾಗರತಿ. ನಾಗಕುಲದಲ್ಲಿ ಹುಟ್ಟಿ ನಾಗಕುಲವನ್ನು ಬೆಳಗುವುದಕ್ಕೆ ಬೇಕಾಗಿ ತಾನು ನೆಲೆ ನಿಂತಹ ಪ್ರದೇಶವನ್ನು ನಾಗಲೋಕವನ್ನಾಗಿಸುವುದಕ್ಕೆ ಬಂದವಳಿದ್ದಾಳೆ. ಬಂಗಾರ ವರ್ಣೆ ಸ್ವರ್ಣ ವರ್ಣೆ ಈಕೆ ಇದ್ದಾಳೆ. ದೇವವರ್ಮ ತಾನು ಇಲ್ಲಿಯೇ ನೆಲೆ ನಿಲ್ಲುವ ಮನವನ್ನು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾಳೆ. ನಾಗರತಿ ನೆಲೆಸಿ ನಿಂತಿರುವಂತಹ ಪ್ರದೇಶವಾದ್ದರಿಂದ ಇದು ನಾಗರತಿ ಕಾನು. ಕಾಲಾಂತರದಲ್ಲಿ ನಾಗೇರ್ತಿ ಎನ್ನುವುದೇ ಪ್ರಸಿದ್ಧಿಯನ್ನು ಪಡೆಯಲಿ. ಬಹಳ ದೂರ ಬರಲಿಲ್ಲ ಸ್ವಾಮಿ, ನಾಗರತಿಯಿಂದ ಅನತಿ ದೂರಕ್ಕೆ ಬಂದದ್ದೇ ತಡ, ನನ್ನ ಸೆರಗಿನಿಂದ ಮತ್ತೊಂದು ಸರ್ಪವಿಳಿದು ಹುತ್ತವನ್ನು ಸೇರಿಕೊಂಡಿದೆ. ಇವಳು ಯಾರು ಅಂತ ನೋಡಿದ್ರೆ ಉರಗಾಧಿಪತಿ ಶಂಖಚೂಡನ ತೃತೀಯ ಪುತ್ರಿ ಇವಳು ಚಾರುರತಿ. ಚಾರು ವಸನದಿಂದ ಚಾರು ಸಂಭ್ರಮದಲ್ಲಿ ಕಾಲವನ್ನು ಕಳೆದಂತ ಈಕೆ ಚಾರು ವನದಲ್ಲಿರುವಂತಹ ಇದೇ ಹುತ್ತವನ್ನು ಸೇರಿಕೊಳ್ತೇನೆ ಅಂತ ಹೇಳ್ತಾ ಇದ್ದಾಳೆ. ಚಾರು ರತಿ ನೆಲೆಸಿ ನಿಂತಿರುವಂತಹ ಈ ಪ್ರದೇಶವೆನ್ನುವುದು ಚಾರು ಹಾಡಿ, ಕಾಲಾಂತರದಲ್ಲಿ ಚೋರಾಡಿ ಎನ್ನುವುದೇ ಪ್ರಸಿದ್ಧಿಯನ್ನು ಪಡೆಯಲಿ. ನಿಗ್ರಹ ಅನುಗ್ರಹ ಶಕ್ತಿಯನ್ನು ಹೊಂದಿದಂತ ನಾಗಗಳಿಗೆ ಪ್ರಥಮ ಪೂಜೆಯನ್ನ ನಾನೇ ಸಲ್ಲಿಸ್ತೇನೆ.
ದೇವರತಿಗೆ ಪೂಜೆ ಸಲ್ಲಿಸುತ್ತ ಭುವನದ ಫಲ ಪುಷ್ಪಾದಿಗಳ ತಾವಿತ್ತು ಮಾತೆಗೆ ಸೇವೆ ಸಲ್ಲಿಸುತ್ತ.
ಅಮ್ಮ ದೇವರತಿ,
ನಾಗರತಿಗೆ ಪೂಜೆ ಸಲ್ಲಿಸುತ್ತ ಭುವನದ ಫಲ ಪುಷ್ಪಾದಿಗಳ ತಾವಿತ್ತು ಸೇವೆ ಸಲ್ಲಿಸಿ
ಅಮ್ಮ ನಾಗರತಿ,
ಚಾರುರತಿಗೆ ಪೂಜೆ ಸಲ್ಲಿಸುತ್ತ ಭುವನನು ಫಲ ಪುಷ್ಪಾದಿಗಳ ತಾವಿತ್ತು.
ಅಮ್ಮ ಚಾರುರತಿ,
ಮಂದಗಮನದಲ್ಲಿ ಮಂದರತಿಯು ವನದಲ್ಲಿ ಮಂದರತಿಯು ಅಂದು ಒಮ್ಮೆ ಸೇರಿದನು ಜ್ಞಾನಿಯು.
ಮತ್ತೆ ಸ್ವಲ್ಪ ದೂರ ಕ್ರಮಿಸಿ ಬಂದದ್ದ ತಡ, ನನ್ನ ಸೆರಗಿನಿಂದ ಮತ್ತೊಂದು ಸರ್ಪ ಹಿಡಿದು ಸರಸರನೆ ಹೋಗಿ ಹುತ್ತವನ್ನು ಸೇರಿಕೊಳ್ತಾ ಇದೆ ಅಂತ ಮಾಡಿತು. ಸರಿ ಸರ್ಪೇತಿ ಸರ್ಪ, ಸರಿದು ಸಾಗುವುದರಿಂದ ಸರ್ಪ ಅಂತ ಹೇಳಿದ್ರು ಸ್ವಾಮಿ. ಉಳಿದವರು ಸರಸರನೆ ಹೋಗಿ ಹುತ್ತವನ್ನು ಸೇರಿಕೊಂಡ್ರೆ ಇವಳು ಹಾಗಲ್ಲ, ಒಮ್ಮೆ ಮುಂದೆ ಹೋಗ್ತಾಳೆ, ಮತ್ತೆ ತಿರುಗಿ ನೋಡ್ತಾಳೆ, ಮತ್ತೆ ಮುಂದೆ ಹೋಗ್ತಾಳೆ, ಮತ್ತೆ ತಿರುಗಿ ನೋಡ್ತಾಳೆ. ಯಾಕೆ ಹೀಗೆ? ನನ್ನನ್ನು ಬಿಟ್ಟು ಹೋಗುವುದಕ್ಕೆ ಇವಳಿಗೆ ಯಾಕೆ ಇಷ್ಟು ಕಷ್ಟ? ಇವಳನ್ನು ಬಿಟ್ಟು ಹೋಗುವುದಕ್ಕೆ ದೇವವರ್ಮನಿಗೆ ಯಾಕೆ ಇಷ್ಟು ಕಷ್ಟ? ಮಗುವನ್ನು ತೊರೆದ ತಾಯಿಯ ಹಾಗೆ, ಕರುವನ್ನು ತೊರೆದ ಗೋವಿನ ಹಾಗೆ, ಭಕ್ತರನ್ನ ತೊರೆದ ದೇವರ ಹಾಗೆ ಏನೋ ಒಂದು ಅವಿನಾಭಾವ ಸಂಬಂಧ. ಲೋಕದಲ್ಲಿ ಹುಟ್ಟಿಕೊಂಡಂತ ಎಲ್ಲಾ ಸಂಬಂಧಕ್ಕೂ ಅವಿನಾಭಾವ ಸಂಬಂಧ ಎನ್ನುವಂತ ಹೆಸರಿಲ್ಲ ಸ್ವಾಮಿ. ಎರಡೇ ಎರಡು ಸಂಬಂಧಕ್ಕೆ ಅವಿನಾಭಾವ ಸಂಬಂಧ ಎನ್ನುವಂತ ಹೆಸರು. ಒಂದು ಗಂಡ ಹೆಂಡಿರ ಸಂಬಂಧ ಅವಿನಾಭಾವ ಸಂಬಂಧ, ಇನ್ನೊಂದು ದೇವಭಕ್ತರ ಸಂಬಂಧ ಅವಿನಾಭಾವ ಸಂಬಂಧ. ಗಂಡ ಹೆಂಡಿರ ಸಂಬಂಧ ಹೇಗೆ ಕೇಳಿದ್ರೆ, ಒಂದು ಕೋಣೆ ಒಳಗೆ ಎರಡು ವೀಣೆಯನ್ನ ಶ್ರುತಿ ಮಾಡಿ ಲಂಬವಾಗಿ ಇರಿಸಿದ್ರೆ ಎರಡೂ ವೀಣೆಯನ್ನು ಮೀಟಬೇಕಾದಂತ ಅಗತ್ಯ ಇಲ್ಲ. ಒಂದು ವೀಣೆಯನ್ನು ಮೀಟಿದ್ರೆ ಸಾಕು, ಮತ್ತೊಂದು ವೀಣೆಯಿಂದ ಸ್ವರ ಬರ್ತದೆ. ಅದು ಗಂಡ ಹೆಂಡಿರ ಸಂಬಂಧ, ಅದು ಅನುರಾಗ ಸಂಬಂಧ, ಅದು ಅವಿನಾಭಾವ ಸಂಬಂಧ. ಇನ್ನೊಂದು ದೇವಭಕ್ತರ ಸಂಬಂಧ. ಭಕ್ತನ ಮನಸ್ಸಿನಲ್ಲಿ ಭಕ್ತಿ ಎನ್ನುವುದು ಹೊರಗೊರಟಿದ ಕಾಲಕ್ಕೆ ದೇವರ ಮನಸ್ಸಿನಲ್ಲಿ ಕರುಣೆ ಎನ್ನುವುದು ಹೊರಹೊಮ್ಮುತ್ತದೆ. ಮಂದಾರತಿಯಲ್ಲಿ ನಾನು ಕಾಣುತ್ತಿರುವುದು ದೇವಭಕ್ತರ ಸಂಬಂಧವನ್ನ, ತಾಯಿ ಮಗುವಿನ ಸಂಬಂಧವನ್ನ, ಗೋವು ಕರುವಿನ ಸಂಬಂಧವನ್ನ ಕಾಣ್ತಾ ಇದ್ದೇನೆ. ಹೀಗೆ ಸಾಗಿ ಹೋದವಳು ಮಂದರತಿ, ಅವಳ ತಂದೆ ಉರಗಪತಿ, ಅವನು ಬಹಳ ಚುರುಕುಮತಿ, ವರವನ್ನು ಕೊಟ್ಟವನು ಪಶುಪತಿ, ಅದರಿಂದ ಪಡೆದದ್ದು ಪಂಚರತಿ, ಅದರಲ್ಲಿ ಇವಳು ಮಂದರತಿ, ಇವಳದ್ದು ಮಂದಗತಿ, ರೂಪದಲ್ಲಿ ರತಿ, ಲಾವಣ್ಯವತಿ, ಚಂದ್ರವತಿ, ಇಂದುಮತಿ, ಮಂದಸ್ಮೃತಿ. ಅಪಪಾ, ಈ ತಾಯಿಯನ್ನು ಎಷ್ಟು ಹೊಗಳಿದ್ರು ನನ್ನ ಶಬ್ದ ದಾರಿದ್ರ್ಯ ಎದ್ದು ಕಾಣ್ತದೆ ಸ್ವಾಮಿ. ಸಾವಿರ ನಾಲಿಗೆಯನ್ನು ಹೊತ್ತಂತ ಆದಿಶೇಷನ ನಾನು ಆದದ್ದು ಹೌದು ಅಂತಾಗಿದ್ರೆ ಸಾವಿರ ವಿಧದಿಂದ ಸಾವಿರ ಬಗೆಯಿಂದ ಮಂದಾರತಿ ಮಹಾತಾಯಿಯನ್ನು ಹಾಡಿ ಹೊಗಳಬಹುದಾಗಿತ್ತು. ಉರಗಾಧಿಪತಿ ಶಂಖಚೂಡನ ಚತುರ್ಥ ಪುತ್ರಿ ಇವಳು ಮಂದರತಿ. ನಾಗ ದಂಪತಿಗಳ ಪಾಲಿಗೆ ವರವಾಗಿ ಜನಿಸಿದವಳು ಮಂದರತಿ. ಶಿವಗಿರಿಜೇರ ವರಪ್ರಸಾದವಿವಳು ಮಂದರತಿ. ಜಾತ ಕರ್ಮದ ಫಲರೂಪವಾಗಿ ಜಾತೆಯಾಗಿ ಜನಿಸಿದವಳು ಮಂದರತಿ. ಪರಶಿವ ಮೆಚ್ಚಿದ ಪಂಡಿತಳಿವಳು ಮಂದರತಿ. ಪಾರ್ವತಿ ಹರಸಿದ ಪ್ರಿಯ ಕುವರಿಯವಳು ಮಂದರತಿ. ವ್ಯಾಘ್ರಪಾದನಿಂದ ಬಂದ ಶಾಪವನ್ನು ವರವಾಗಿಸಿಕೊಂಡವಳು ಮಂದರತಿ. ಲೋಕದಲ್ಲಿ ಆರು ವೈರಿಗಳೇ ಇಲ್ಲದ ಆರು ಮುಖವನ್ನು ಹೊಂದಿದಂತಹ ಆರು ತಾಯಂದಿರ ಮೊಲೆಯನ್ನು ಉಂಡಂತಹ ಸುಬ್ರಹ್ಮಣ್ಯನನ್ನು ವರಿಸುವುದಕ್ಕೆ ಬೇಕಾಗಿ ಕೈಲಾಸದವರೆಗೆ ಹೋದವಳು ಮಂದರತಿ. ನಂದಿಗೆ ಶಾಪವನ್ನು ಕೊಟ್ಟವಳು ಮಂದರತಿ. ನಂದಿಯಿಂದ ಶಾಪವನ್ನು ಪಡೆದುಕೊಂಡವಳು ಮಂದರತಿ. ನಂದಿ ಶಾಪವನ್ನು ಕಳೆಯುವುದಕ್ಕೆ ಬೇಕಾಗಿ ಕರುಣಾಂತರಂಗಳಾಗಿ ಭುವಿಗಿಳಿದು ಬಂದವಳು ಮಂದರತಿ. ಸುಬ್ರಹ್ಮಣ್ಯನ ಸಾನ್ನಿಧ್ಯವನ್ನು ಪಡೆದುಕೊಂಡವಳು ಮಂದರತಿ. ಶಕ್ತಿ ದೇವತೆಯ ಐಕ್ಯತೆಯನ್ನು ಪಡೆದುಕೊಂಡವಳು ಮಂದರತಿ. ಭೂಮಿಯಲ್ಲಿ ಕೈಲಾಸವನ್ನು ಸ್ಥಾಪಿಸುವುದಕ್ಕೆ ಬಂದವಳು ಮಂದರತಿ, ಮಂದರತಿ, ಮಂದರತಿ. ಅಮ್ಮ ತಾಯಿ ಮಂದಾರ್ತಿ ಮಾತೆ, ನೀನು ನೆಲೆಸಿದಂತಹ ಈ ಕ್ಷೇತ್ರವೆನ್ನುವುದು ಇದೊಂದು ಪುಣ್ಯಕ್ಷೇತ್ರವಾಗಬೇಕು, ಇದೊಂದು ಗಣ್ಯಕ್ಷೇತ್ರವಾಗಬೇಕು, ಇದೊಂದು ಯಾತ್ರಾ ಕ್ಷೇತ್ರವಾಗಬೇಕು, ಇದೊಂದು ಪ್ರೇಕ್ಷಣೀಯ ಕ್ಷೇತ್ರವಾಗಬೇಕು ತಾಯಿ. ಅಮ್ಮ, ಲೋಕದಲ್ಲಿ ನಿನ್ನನ್ನು ನಂಬುವಂತ ಭಕ್ತಾದಿಗಳಿಗೆ ಮದುವೆಯಾಗದಿದ್ದವರು, ಮದುವೆಯಾಗಿ ಮಕ್ಕಳಾಗದಿದ್ದವರು, ಜೀವನದಲ್ಲಿ ನೊಂದವರು, ಬೆಂದವರು, ವ್ಯಾವಹಾರಿಕವಾಗಿ ಸೋತವರು, ಅಮ್ಮ ತಾಯಿ ಮಂದಾರ್ತಿ ಮಾತೆ, ಬೇಡಿಕೊಂಡ ಕಾಲಕ್ಕೆ ಅವರ ಬದುಕಿನಲ್ಲಿ ಬರುವಂತಹ ಕಷ್ಟವನ್ನು ಸಪ್ತ ಸಮುದ್ರದ ಆಚೆಗೆ ಹಾಕಿ ಅವರ ಬದುಕಿನಲ್ಲಿ ಸುಖ, ಸಂತೋಷ, ನೆಮ್ಮದಿ, ಶಾಂತಿ, ಆಯುಷ್ಯ, ಆರೋಗ್ಯ, ಕೀರ್ತಿ, ಸಂಪತ್ತನ್ನ ಒಂದಕ್ಕೆ 10, 10ಕ್ಕೆ 100, 100ಕ್ಕೆ 1000, 1000ಕ್ಕೆ ಲಕ್ಷ, ಲಕ್ಷಕ್ಕೆ ಕೋಟಿ ರೀತಿಯಲ್ಲಿ ಅನುಗ್ರಹಿಸಬೇಕು ಅಂತ ಬೇಡಿಕೊಳ್ಳುತ್ತಾ ನಿನಗೂ ಒಂದು ಪೂಜೆಯನ್ನು ಸಲ್ಲಿಸ್ತೇನೆ ತಾಯಿ.
ಮಂದರತಿಗೆ ಪೂಜೆ ಸಲ್ಲಿಸುತ್ತ ಭುವನನು ಭಕ್ತಿ ಭಾವದಿ ಮಾತೆಗೆ ಸೇವೆ ಸಲ್ಲಿಸುತ್ತ ಅಮ್ಮ.
ಅಮ್ಮ ಮಂದಾರ್ತಿ ಮಾತೆ, ವಿಶೇಷ ಬಗೆಯಿಂದ ವಿಶೇಷ ವಿಧದಿಂದ ನಿನ್ನನ್ನು ಪೂಜಿಸುವಂತ ಯೋಗ್ಯತೆ ನಿನ್ನ ಮಗ ದೇವವರ್ಮನಿಗಿಲ್ಲ ತಾಯಿ. ಇಲ್ಲೇ ಕಾಡಿನಲ್ಲಿ ಸಿಕ್ಕಂತ ಹೂವು ಹಣ್ಣುಗಳಿಂದ ನಿನ್ನನ್ನು ಪೂಜಿಸಿದವನಿದ್ದೇನೆ. ಸಿಕ್ಕ ಒಂದೇ ಒಂದು ಕಾಯಿಯನ್ನು ಒಡೆದು ಅದರೊಳಗಿದ್ದ ಅಮೃತೋಪಮಯವಾದಂಥ ನೀರನ್ನ ತೀರ್ಥ ಅಂತ ಸ್ವೀಕರಿಸಿದ್ದೇನೆ ತಾಯಿ. ಲೋಕದಲ್ಲಿ ಅದೆಷ್ಟೋ ಪ್ರಸಿದ್ಧವಾದಂತಹ ದೇವಸ್ಥಾನಗಳಲ್ಲಿ ಪುಣ್ಯ ತೀರ್ಥವೆನ್ನುವುದುಂಟು. ಮಂದಾರ್ತಿಯಲ್ಲಿ ಸರ್ಪಸುಂದರಿ ನಾಗಕನ್ನಿಕೆ ನೀನು ನೆಲೆಸಿದಂತಹ ಪ್ರದೇಶವಾದ್ದರಿಂದ ಮಂದಾರ್ತಿಯಲ್ಲಿ ನಾಗತೀರ್ಥವೆನ್ನುವುದೇ ಪ್ರಸಿದ್ಧಿಯಾಗಬೇಕು ತಾಯಿ. ಕೇದಾರನಾಥದಲ್ಲಿ ಮಂದಾಕಿನಿ ತೀರ್ಥ, ಕಾಶಿಯಲ್ಲಿ ಗಂಗಾ ತೀರ್ಥ, ಗೋಕರ್ಣದಲ್ಲಿ ಕೋಟಿ ತೀರ್ಥ, ತಲಕಾವೇರಿಯಲ್ಲಿ ಕಾವೇರಿ ತೀರ್ಥ, ರಾಮೇಶ್ವರದಲ್ಲಿ ಲಕ್ಷ್ಮಣ ತೀರ್ಥ, ರಾಮಘಟ್ಟದಲ್ಲಿ ಘಟಪ್ರಭ ತೀರ್ಥ, ಭೀಮಾಶಂಕರದಲ್ಲಿ ಭೀಮತೀರ್ಥ, ರಾಮಶರದಿಂದ ಶರಾವತಿ, ಬಾಬಾಬುಡನಗಿರಿಯಲ್ಲಿ ವೇದಾವತಿ, ಪುಲ್ಲೇಶ್ವರದಲ್ಲಿ ಕುಮುದ್ವತಿ, ಯೋಗ ನರಸಿಂಹದಲ್ಲಿ ಹೇಮಾವತಿ, ಧರ್ಮಸ್ಥಳದಲ್ಲಿ ನೇತ್ರಾವತಿ, ಸುಬ್ರಹ್ಮಣ್ಯದಲ್ಲಿ ಕುಮಾರತೀರ್ಥ, ಕಟೀಲಿನಲ್ಲಿ ನಂದಿನಿ ತೀರ್ಥ, ಯಾಣದಲ್ಲಿ ಚಂಡಿಕಾ ತೀರ್ಥ, ಕಳಸದಲ್ಲಿ ಅಂಬುತೀರ್ಥ, ಶೃಂಗೇರಿಯಲ್ಲಿ ತುಂಗತೀರ್ಥ, ಕೊಲ್ಲೂರಿನಲ್ಲಿ ಸೌಪರ್ಣಿಕ ತೀರ್ಥ, ಮಾರಣಕಟ್ಟೆಯಲ್ಲಿ ಬ್ರಹ್ಮಕುಂಡ ತೀರ್ಥ, ಶ್ರೀ ಕ್ಷೇತ್ರ ಕಮಲಶಿಲೆಯಲ್ಲಿ ಕುಬ್ಜ ತೀರ್ಥ, ಪೆರಡೂರಿನಲ್ಲಿ ಪದ್ಮತೀರ್ಥ, ಮಂದಾರ್ತಿ ಎನ್ನುವಂಥ ಪುಣ್ಯಕ್ಷೇತ್ರದಲ್ಲಿ ನಾಗತೀರ್ಥವೆನ್ನುವುದೇ ಪ್ರಸಿದ್ಧಿಯಾಗಲಿ ತಾಯಿ. ಮಂದಾರ್ತಿ ಕ್ಷೇತ್ರದಲ್ಲಿ ನಾಗತೀರ್ಥವೋ ಮಿಂದು ಬಂದಾಗ ಸರ್ಪದೋಷ ಮಂಗಮಾಯಿ.
ಮಂಗದು ಕೊಳದೆ ಕುಡಿದು ಎಡಿಸುತ್ತಿರದ್ರಪ್ಪ ನಿದ್ದೆ ಹೊಂದಿ ತೋರಾಡಿ ಆ.
ದೇವತಾ ಕಾರ್ಯವಾಗುವುದರೊಳಗೆ ವಿಶ್ರಾಂತಿಗಾಗಿ ಒಂದಡಿಯಲ್ಲಿ ಕುಳಿತ ಕಾಲಕ್ಕೆ ನಿದ್ದೆಯ ಮಂಪರಿನಲ್ಲಿ ತೂಕಡಿಸ್ತಾ ಇದ್ದೇನೆ. ಹಾಗಾದರೆ ಇನ್ನು ಮುಂದೆ ಇದು ಕೂರಾಡಿ ಕ್ಷೇತ್ರವೆನ್ನುವುದೇ ಪ್ರಸಿದ್ಧಿಯನ್ನು ಪಡೆಯಲಿ. ನಿದ್ದೆಯಿಂದ ಎದ್ದ ಮೇಲೆ ದೇವತಾ ಕಾರ್ಯದಲ್ಲಿ ಮುಂದುವರಿಯುವುದಿದ್ರೆ ಸ್ನಾನಾದಿ ಕರ್ಮಗಳನ್ನ ಪೂರೈಸಿ ಮುಂದುವರಿಯಬೇಕಂತೆ. ಹಾಗಾಗಿ ಜುಳು ಜುಳು ನಿನಾದದಿಂದ ಹರಿಯುತ್ತಿರುವಂತಹ ಸೀತಾ ನದಿಗಿಳಿದು ಸ್ನಾನವನ್ನು ಪೂರೈಸಿ ಉಳಿದವಳು ಒಬ್ಬಳೇ ನೀಲರತಿ ಎಲ್ಲಿದ್ದಾಳೆ ಅಂತ ಸೆರಗನ್ನು ಬಿಡಿಸಿ ನೋಡಿದ ಕಾಲಕ್ಕೆ ನೀಲರತಿ ಕಾಣ್ತಾ ಇಲ್ಲ. ಕತ್ತೆತ್ತಿ ಕಣ್ಣರಳಿಸಿ ನೋಡಿದ ಕಾಲಕ್ಕೆ ಸರಸರನೆ ಹರಿದು ಸೀತಾ ನದಿಯನ್ನು ಉತ್ತರಿಸಿ ಅಲ್ಲೇ ಬಳಿಯಲ್ಲಿರುವಂತಹ ಹುತ್ತವನ್ನು ಸೇರಿಕೊಂಡವಳಿದ್ದಾಳೆ. ದೇವವರ್ಮ ತಾನಿಲ್ಲಿಯೇ ನೆಲೆ ನಿಲ್ತೇನೆ ಅಂತ ಹೇಳ್ತಾ ಇದ್ದಾಳೆ. ಮೃಗಾಧಿಪತಿ ಶಂಖಚೂಡನ ಪಂಚಮ ಪುತ್ರಿ ನೆಲೆಸಿದಂತಹ ಸ್ಥಳವಾದ್ದರಿಂದ ಪಂಚಮಿ ಕಾನು ಎನ್ನುವುದು ಪ್ರಸಿದ್ಧಿಯನ್ನು ಪಡೆಯಲಿ. ನೀಲರತಿ ನೆಲೆಸಿ ನಿಂತಿರುವಂತಹ ಪ್ರದೇಶವಾದ್ದರಿಂದ ನೀಲಾವರವೆನ್ನುವುದೇ ಪ್ರಸಿದ್ಧಿಯಾಗಲಿ. ದಡದಿಂದ ಆಚೆ ಹೋಗಿರುವ ತಾಯಿಗೆ ಇಲ್ಲಿಂದಲೇ ಒಂದು ಪೂಜೆಯನ್ನು ಸಲ್ಲಿಸ್ತೇನೆ.
ನೀಲರತಿ ಪೂಜೆ ಸಲ್ಲಿಸುತ್ತ ಮೂವರನು ಭಕ್ತಿ ಭಾವತಿ ಮಾತೆಯೇ ಸೇವೆ ಸಲ್ಲಿಸಿ.
ಅಮ್ಮ ನೀಲವತಿ, ಅಬ್ಬ, ಹೆಗಲ ಮೇಲಿದ್ದಂತಹ ಜವಾಬ್ದಾರಿ ಈಗ ದೂರವಾಗಿ ಹೋಯಿತು. ಜೀವನದಲ್ಲಿ ಆಗುವುದನ್ನೆಲ್ಲ ಒಳ್ಳೆಯದಕ್ಕೆ ಅಂತ ತಿಳಿದುಕೊಂಡಾಗ ಮಾತ್ರ ನಮ್ಮ ಉದ್ಧಾರದ ಹೆದ್ದಾರಿಯನ್ನು ತೆರೆದುಕೊಳ್ಳುವುದಕ್ಕೆ ಸಾಧ್ಯ ಉಂಟು. ರಾಜ ರತ್ನಾಕರನಿಂದ ನಾನು ಸೋತ ಕಾಲಕ್ಕೆ ನನ್ನ ಜೀವನದಲ್ಲಿ ಎಲ್ಲವೂ ಮುಗಿಯಿತು ಅಂತ ಮನೆಯ ಮೂಲೆಯಲ್ಲಿ ಕುಳಿತುಕೊಂಡದ್ದೇ ಹೋದು ಅಂತಾದ್ರೆ ಲೋಕದಲ್ಲಿ ಪಂಚಕ್ಷೇತ್ರವನ್ನು ಸ್ಥಾಪನೆ ಮಾಡುವಂತ ಅವಕಾಶ ದೇವವರ್ಮನಿಗೆ ಸಿಗ್ತಿತ್ತ ಕೇಳ್ತೇನೆ. ಲೋಕದಲ್ಲಿ ಮೊದಲು ಪಂಚಕ್ಷೇತ್ರವನ್ನು ಸ್ಥಾಪನೆ ಮಾಡಿದವ ಯಾರು ಕೇಳಿದ್ರೆ ಬ್ರಹ್ಮಕುಲದಲ್ಲಿ ಜನಿಸಿದಂತಹ ರಾವಣೇಶ್ವರ. ಕೈಲಾಸದಿಂದ ಆತ್ಮಲಿಂಗವನ್ನು ತರುವುದರ ತನ್ಮೂಲಕವಾಗಿ ಮುರುಡೇಶ್ವರ, ಧಾರೇಶ್ವರ, ಗುಣವಂತೇಶ್ವರ, ಸಿದ್ದೇಶ್ವರ, ಮಹಾಬಲೇಶ್ವರ ಎನ್ನುವಂತಹ ಪಂಚಕ್ಷೇತ್ರವನ್ನು ಸ್ಥಾಪನೆ ಮಾಡಿದವ. ಅದನ್ನು ಬಿಟ್ಟರೆ ಕಲಿಯುಗಕ್ಕೆ ದೇವವರ್ಮನಿಗೆ ಅಂತಹ ಒಂದು ಅವಕಾಶ. ಅರಸಮ್ಮಕಾನು, ನಾಗೇರ್ತಿ, ಚೋರಾಡಿ, ಮಂದಾರ್ತಿ, ಲೀಲಾವರವೆನ್ನುವಂತಹ 5 ಕ್ಷೇತ್ರವನ್ನು ಸ್ಥಾಪನೆ ಮಾಡಿದವನಿದ್ದೇವೆ. ಸ್ವಾಮಿ, ಲೋಕದಲ್ಲಿ ನಮ್ಮ ಇಚ್ಛೆಯಂತೆ ಜೀವನವನ್ನು ಕಳೆಯುವುದಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕಾಲನ ಲೀಲೆಯಲ್ಲಿ ಕಾಲವನ್ನು ಕಳೆಯಬೇಕಾದಂತಹ ಅನಿವಾರ್ಯತೆ, ಅಗತ್ಯತೆ ನಮಗುಂಟು. ಹರಿಯುತ್ತಿರುವಂಥ ನದಿಗೂ ಜೀವನ ಅಂತ ಹೇಳಿದ್ರು, ನಾವು ಸಾಗಿಸುತ್ತಿರುವಂಥ ದಿನಗಳಿಗೂ ಜೀವನ ಅಂತ ಹೇಳಿದ್ರು. ನದಿ ಒಂದು ಎಲ್ಲೋ ಹುಟ್ಟಿ ಎಲ್ಲೋ ಹರಿದು ಸಮುದ್ರವನ್ನು ಸೇರ್ತದೆ, ಸಮುದ್ರದ ನೀರು ಆವಿಯಾಗಿ ಮೋಡವಾಗ್ತದೆ, ಮೋಡ ಕರಗಿ ಮತ್ತೆ ಮಳೆಯಾಗಿ ಇಳೆಗೆ ಬಂದು ಬೆಳೆ ಬೆಳೆಯುವುದಕ್ಕೆ ಕಾರಣ ಆಗ್ತದೆ. ಮನುಷ್ಯನ ಬದುಕು ಹಾಗೆ ಅಲ್ವಾ ಸ್ವಾಮಿ? ಯಾವುದೋ ತಂದೆ ತಾಯಿಗಳಿಗೆ ಎಲ್ಲೋ ಮಕ್ಕಳಾಗಿ ಹುಟ್ಟುತ್ತೇವೆ, ಎಲ್ಲೋ ನಮ್ಮ ಬಾಲ್ಯವನ್ನು ಕಳಿತೇವೆ, ಎಲ್ಲೋ ನಮ್ಮ ವಿದ್ಯಾಭ್ಯಾಸವನ್ನು ಪೂರೈಸ್ತೇವೆ, ಇನ್ನೆಲ್ಲೋ ಹುಟ್ಟಿದ ಹೆಣ್ಣನ್ನು ಗಂಡನ್ನು ಮದುವೆ ಆಗ್ತೇವೆ, ಮತ್ತೆಲ್ಲೋ ನಾವು ಮಕ್ಕಳನ್ನು ಪಡಿತೇವೆ, ಮತ್ತೆಲ್ಲೋ ನಮ್ಮ ಉದ್ಯೋಗ ಕ್ಷೇತ್ರವನ್ನು ಮುಂದುವರಿಸ್ತೇವೆ, ಮತ್ತೆಲ್ಲೋ ನಮ್ಮ ಜೀವನವನ್ನು ಅಂತ್ಯಗೊಳಿಸ್ತೇವೆ. ಈ ಜೀವನದಲ್ಲಿ ಮಾಡಿದಂತಹ ಪಾಪ ಪುಣ್ಯದ ಬುತ್ತಿಯನ್ನು ಕಟ್ಟಿಕೊಂಡು ಮರು ಹುಟ್ಟಿಗೆ ಕಾರಣೀಕರ್ತರಾಗಿ ಇಹಲೋಕವನ್ನು ತ್ಯಜಿಸಿ ಪರಲೋಕವನ್ನು ಸೇರುವವರಿದ್ದಾರೆ ವ್ಯಕ್ತಿಗಳು. ಆದರೆ ನಾಗಕುಲದಲ್ಲಿ ಹುಟ್ಟಿದಂತಹ ನಾಗಕನ್ಯರು ಒಂದೇ ತಂದೆ ತಾಯಿಗಳಿಗೆ ಮಕ್ಕಳಾಗಿ ಹುಟ್ಟಿ ಒಂದೇ ಅಂಗಳದಲ್ಲಿ ಆಡಿ ಬೆಳೆದು ಒಂದೇ ಗುರುವಿನಿಂದ ವಿದ್ಯಾಭ್ಯಾಸವನ್ನು ಮಾಡಿ ಒಬ್ಬನೇ ವ್ಯಕ್ತಿಯನ್ನು ಮದುವೆ ಆಗಬೇಕು ಎನ್ನುವಂಥ ಉದ್ದೇಶದಿಂದ ಒಂದೇ ಮನಸ್ಸಿನಿಂದ ಕೈಲಾಸದವರೆಗೆ ಹೋಗಿ ಒಬ್ಬನೇ ವ್ಯಕ್ತಿಯಿಂದ ಶಾಪವನ್ನು ಪಡೆದು ಭೂಲೋಕದಲ್ಲಿ ಒಬ್ಬೊಬ್ಬರು ಒಂದೊಂದು ಕಡೆಯಲ್ಲಿ ಬಿದ್ದಿರಬೇಕಾದಂತಹ ಪ್ರಸಂಗ ಬಂತು. ನಮ್ಮ ಕೈಯಲ್ಲಿ ಯಾವುದೂ ಇಲ್ಲ. ದೇವರು ನಡೆಸಿದಂತೆ ನಡೆಯಬೇಕಾದಂತಹ ಅಗತ್ಯತೆ, ಅನಿವಾರ್ಯತೆ ನಮ್ಮನ್ನು ಕಾಡ್ತಾ ಉಂಟು ಸ್ವಾಮಿ. ಕಾಲ ನನ್ನನ್ನು ಕೈ ಬೀಸಿ ಕರೀತಾ ಉಂಟು. ಕಾಲು ಯಾವ ಕಡೆಗೆ ಎಳಿತದೋ ಆ ಕಡೆಗೆ ಸಾಕ್ತೇನೆ.